ಪ್ರೀತಿಸಿ ಮದುವೆಯಾಗೋದಾಗಿ ಹೇಳಿ ಗರ್ಭಿಣಿಗೆ ಕೈಕೊಟ್ಟ ಪ್ರಿಯಕರ ಪ್ರಿಯಕರನ ಮನೆ ಎದುರು ಗರ್ಭಿಣಿ ಮಹಿಳೆ ಪ್ರತಿಭಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸ್ಪುರ ಪಟ್ಟಣದಲ್ಲಿ ಘಟನೆ ಶ್ರೀನಿವಾಸ್ಪುರ ಪಟ್ಟಣದ ಸುಭಾಷ್ ನಗರದ ಅಮರ್ನಾಥ್ ಎನ್ನುವವರಿಂದ ಪ್ರೀತಿಸಿ ವಂಚನೆ ಶ್ರೀನಿವಾಸ್ಪುರ ತಾಲೂಕಿನ ಆರ್ತಿಮ್ಮಸಂದ್ರ ಗ್ರಾಮದ ಸಂಯುಕ್ತ ಎನ್ನುವವರಿಗೆ ವಂಚನೆ ಆರೋಪ ಬೆಂಗಳೂರಿನಲ್ಲಿ ಗಂಡ ಹರೀಶ್ ಜೊತೆಗೆ ವಾಸವಿದ್ದಾಗ ಗಂಡನ ಸ್ನೇಹಿತ ಅಮರ್ನಾಥ್ ಪರಿಚಯ ಅಮರ್ನಾಥ್ಗಾಗಿ ಗಂಡನ ಮನೆ ಬಿಟ್ಟು ಬಂದಿರುವ ಸಂಯುಕ್ತ ಕಳೆದ ಮೂರು ವರ್ಷದಿಂದ ಪ್ರೀತಿಸಿ ಇದೀಗ ಸಂಯುಕ್ತ ಐದು ತಿಂಗಳ ಗರ್ಭಿಣಿ ಹಿನ್ನೆಲೆ ಮದುವೆಗೆ ನಿರಾಕರಿಸಿದ ಅಮರ್ನಾಥ್ ಮದುವೆ ಮಾಡಿಕೊಳ್ಳಲು ಅಮರ್ನಾಥ್ ನಿರಾಕರಣೆ ನ್ಯಾಯಕ್ಕಾಗಿ ಮಹಿಳೆ ಪ್ರತಿಭಟನೆ ಅಮರ್ನಾಥ್ ಮನೆ ಎದುರು ಅಂಬೇಡ್ಕರ್ ಫೋಟೋ ಇರಿಸಿಕೊಂಡು ಸಂಯುಕ್ತ ಪ್ರತಿಭಟನೆ ಮದುವೆ ಮಾಡಿಕೊಳ್ಳುವಂತೆ ಒತ್ತಾಯಿಸಿ ಗರ್ಭಿಣಿ ಮಹಿಳೆ ಸಂಯುಕ್ತ ಪ್ರತಿಭಟನೆ ಇವರು ನಮ್ಮ ಫಸ್ಟ್ ಒಂದು ಮದುವೆ ಆಗಿತ್ತು ಮದುವೆ ಆಗಿ ಒಂದು ಮಗು ಇದೆ ಅಣ್ಣ ನಮ್ಮ ಫ್ರಾ ನಮ್ಮ ಹಸ್ಬೆಂಡಿಂದ ಪರಿಚಯ ಇವ್ರ ಫ್ಯಾಮಿಲಿ ಎಲ್ಲ ಸೇರಿ ನನಗೆ ಇವನು ನನಗೆ ನಂಬಿಸಿ ಎಲ್ಲೋ ಕರ್ಕೊಂಡೋಗಿ ಎಲ್ಲೋ ಹೋಗಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ನನಗೆ ಲೈಂಗಿಕವಾಗೆಲ್ಲ ಎಲ್ಲ ಇದು ಯೂಸ್ ಮಾಡಿಕೊಂಡು ನನಗೆ ಬಲವಂತದಿಂದ ಇದು ಮಾಡಿ ಕರ್ಕೊಂಡು ಬಂದು ತಿರ್ಗ ಮನೇಲಿ ಬಿಟ್ಟು ಮತ್ತು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿಕೊಂಡು ನನಗೆ ನನ್ನ ಜೊತೆ ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ಎರಡು ವರ್ಷ ಯೂಸ್ ಮಾಡ್ಕೊಂಡು ಮತ್ತು ನನ್ನ ಕೈಯಲ್ಲಿ ಆಗಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮನೆಯಲ್ಲಿ ಹೇಳ್ಬಿಟ್ಟೆ ನಾನು ಫಸ್ಟ್ ಹಸ್ಬೆಂಡ್ಗೆ ಅವ್ರಿಗೆಲ್ಲ ಗೊತ್ತಾದ ಮೇಲೆ ನಾನು ಪ್ರೆಗ್ನೆನ್ಸಿ ಇವರಿಂದ ಪ್ರೆಗ್ನೆನ್ಸಿ ಅಂತ ಹೇಳ್ಬಿಟ್ಟು ಗೊತ್ತಾದ ಮೇಲೆ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ವಿ ಇಲ್ಲಿ ಸ್ಟೇಷನಲ್ಲಿ ರಾಜಿ ಮಾಡಿಬಿಟ್ಟು ಸರಿ ಆಯಿತು ಅಂತ ಹೇಳಿಬಿಟ್ಟು ಕರ್ಕೊಂಡೋಗಿ ಅವ್ನು ಮದುವೆ ಮಾಡಿಕೊಂಡು ಕೋಲಾರಲ್ಲಿ ಮನೆ ಮಾಡಿ ಇಟ್ಕೊಂಡಿದ್ವಿ ನಾನು ಮನೆ ಮೇಲೆ ಇವಾಗ ನನಗೆ ಬೇಡ ಅಂತ ಹೇಳಿಬಿಟ್ಟು ಬಿಟ್ಬಿಟ್ಟು ಇವ್ರ ಅಮ್ಮ ಮಾತು ಕೇಳ್ಕೊಂಡು ಇವರಮ್ಮ ಮತ್ತು ಅವರು ಗಿರೀಶ್ ಮತ್ತು ಅವ್ರ ಫ್ರೆಂಡು ಎಲ್ಲ ಸೇರಿಕೊಂಡು ಇವಾಗ ನನಗೆ ನಿನ್ನ ಕೈಲಿ ಏನಾಗುತ್ತೋ ಮಾಡ್ಕೋ ಹೋಗು ಸತ್ತು ಹೋಗು ಹಂಗೆ ಹಿಂಗೆ ನನಗೆ ಹಿಂಸೆ ಮಾಡೋದು ಫೋನ್ ತೆಗಿದಿರ ಮನೆ ಬಾಡಿಗೆ ಕಟ್ದೀರಾ ನನಗೆ ಹಾಸ್ಪಿಟ್ಲಿಗೆ ನೋಡ್ತೀರಾ ಊಟಕ್ಕೂ ಏನಕ್ಕೂ ಇಲ್ಲ ಅಣ್ಣ ನನಗೆ ಇವಾಗ ಯಾವುದು ವಿಧಿ ಇಲ್ದರೆ ಇಲ್ಲಿ ಬಂದು ಕೂತ್ಕೊಂಡಿದ್ದೀನಿ ಇವಾಗ ನನಗೆ ಸಿಕ್ಸ್ ಮಂತ್ಸ್ ಅಣ್ಣ ಎಷ್ಟು ಕೇಳ್ಕೊಂಡ್ರೂ ಇವ್ರ ಮನೆಯವ್ರು ಬಂದು ರಿಕ್ವೆಸ್ಟ್ ಮಾಡಿಕೊಂಡ್ರು ಅವರೆಲ್ಲ ಕೆಟ್ಟ ಕೆಟ್ಟದಾಗಿ ಯೂಸ್ ಮಾಡ್ತಾರೆ ನಿನ್ನ ಕೈಯಲ್ಲಿ ಏನಾಗುತ್ತೋ ಮಾಡ್ಕೋ ಹೋಗು ಅಂತ ಹೇಳ್ತಾರೆ ಅವನಿಗೆ ಮೆಸೇಜ್ ಮಾಡಿ ಕೇಳಿದರೆ ಬಾ ಈ ಥರ ಆಗೋಗಿದೆ ನಂಗೆ ಹುಷಾರಿಲ್ಲ ಅಂತ ಕೇಳಿದರೆ ಎಷ್ಟೋ ಜನ ಹತ್ರ ಹೋಗ್ತೀನಿ ಸೂಳೆಗಳಿಗೆಲ್ಲ ತಾಡಿ ಕಟ್ಟಿ ಜೀವನ ಕೊಡೋಕ್ಕಾಗತ್ತಾ ಅಂತ ಹೇಳ್ಬಿಟ್ಟು ಎಲ್ಲ ಮೆಸೇಜ್ಗಳು ಮಾಡ್ತಾನ ಈಗ ನಂಗೆ ಗೊತ್ತಾಗ್ತೀರಾ ಇವಾಗ ಬಂದಿಲ್ಲ ಇವ್ರು ಮನೆ ಹತ್ರ ಕುತ್ಕೊಂಡಿದ್ದೀನಿ ನನಗೇನಾದರೂ ನ್ಯಾಯ ನೀವೇ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ನಾನು ಬದುಕೋಕೆ ಕೂಡ ಈ ಕಡೆ ಯಾರೂ ನೋಡ್ಕೊಳ್ಳೋರು ಇಲ್ಲ ಅಣ್ಣ ನನ್ನನ್ನು

ಮತ್ತು ಗಲ್ಪೇಟೆ ಸ್ಟೇಷನಲ್ಲಿ ಎಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೆ ಯಾರೂ ಹುಡ್ಕೊಡ್ಲಿಲ್ಲ ಅಣ್ಣ ನನಗೆ ಓಡಾ ಡೈಲಿ ಓಡಾಡ್ತಾನೇ ಇದ್ದೆ ಎಲ್ಲರೂ ಅವ್ನ ಫ್ರೆಂಡ್ಸ್ ಮನೆಗೆ ಎಲ್ಲರಿಗೂ ಹೋಗಿ ಹುಡ್ಕಾಡಿದ್ದೀನಿ ಯಾರು ಎಲ್ಲರಿಗೂ ಗೊತ್ತು ಆದರೆ ಯಾರೂ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರಣ್ಣ ಇವರಮ್ಮ ಮತ್ತು ಅವ್ರ ಭಾವ ಇವ್ರ ಅಣ್ಣನ ಮಗ ಇವ್ರ ಮಾವನ ಮಗ ಗಿರೀಶು ಮತ್ತು ಚೇತನ್ ಅಂತ ಹೇಳ್ಬಿಟ್ಟಣ್ಣ ಅವನ ಫ್ರೆಂಡು ಅವರು ಇವರಮ್ಮ ಮೂವರು ಸೇರ್ಕೊಂಡು ಈ ಥರ ಮಾಡ್ತಿದಾರಣ ಅವನಿಗೆ